ಆಕ್ಚುಲಿ ಮುಲ್ಪ ಈ ಆಶ್ರಮ ಶುರು ಆನಗನೆ ಒಂಜಿ ಮುಲ್ಪದ ಕೈತ ಒಂಜಿ ಪೆತ್ತ ಎಲ್ಯ ಕಂಜಿ ಬತ್ತುಂಡು. ಅಪ ಮುಲ್ಪದ ಎಂಕ್ಲೆನ ಗುರುಕುಲೆಗ್ ಅಂಡ ಮೂಲೊಂಜಿ ಗೋ ಸಾಂ ಗೋಶಾಲೆ ಮಲ್ಪೊಡು ಪನ್ಪುನ ಒಂಜಿ ಯೋಜನೆ ಅಪ್ಪಗನೆ ಆರೆಗ್ ಬತ್ತುದು.
ಹಾ ಮಣ ಗೋ
ಆ ಉದ್ದೇಶಗ್ ದೇವೆರ್ನ ಅನುಗ್ರಹ ಆವಡ್. ಈ ಆಧುನಿಕ ಕಾಲಡ್ ಇತ್ತೀಚಿನ ಮಾಧ್ಯಮಲು ಪೂರ ಬೇಕ ಬೇಕ ಪೂರ ವಿಚಾರ ಆಯ್ತಾ.
ನಮ್ಮ ಮುಖ್ಯ ಉದ್ದೇಶ ಈ ಗೋಶಾಲೆ ಎಂಚಿನ ಪಂಡ ನಮ್ಮ ಊರ್ದ ತಳಿ ಉಂಡದೆ ಅವೆನ್ ಒರಿಪಾವರೆ ಬೋಡಾದ್ ನಮ್ಮ ಮೈನ್ ಉದ್ದೇಶ. ಈ ಆಶ್ರಮದ ಗುರೂಜಿನ ಸಂಕಲ್ಪ ಎಂಚ ಪಂಡ ನಮ್ಮ ಊರ್ದ ಪೆತ್ತಲು ಇತ ಐತ ನಾಶದ ಅಂಚಿಗೆ ಪೋವೊಂದು ಅಪಗ ಕೃಷಿ ಕೃಷಿ ನಮ್ಮ ದೇಶ ಕೃಷಿಕ್ ಸಂಬಂಧಪಟ್ಟ.
ಅಂದ ಅಂದ ಅಂದ. ನಮಸ್ಕಾರ ಮಾತ್ರೆಗಳ ಪಡ್ಪಿರ ಯೂಟ್ಯೂಬ್ ಚಾನಲ್ಗೆ ಮಾತ್ರೆಲ್ಲ ಮೋಕೆಡೆದುಕೊಂದಲೆ ಬಂದಲೆ ಮದೆಟ್ಟುಪ್ಪುನಂಚಿನ ಎಡ್ಡೆ ವಿಚಾರಲ್ನ ಪತ್ತೊಂದು ಸಮೂಹ ತೆರಿಪಾವನಂಚಿನ ಒಂಜೆಲ್ಯ ಪ್ರಯತ್ನ ಮಂದೊಂದು ಪುನವೇ ನಮ್ಮ ಪಡ್ಪಿರ ಯೂಟ್ಯೂಬ್ ಚಾನಲ್. ಅಂಚಿತನ ಒಂಜೆಲ್ಯ ಬೇಲೆಡು ಇನಿ ಬತ್ತುಪುನಂಚಿನ ಜಾಗೆ ಉಪ್ಪಳ ಪರಿಸರದ ಕೊಂಡೆವೂರು ಯೋಗಾನಂದ ಆಶ್ರಮ ಮುಲ್ಪದ ಆ ಗೋಶಾಲೆನ ಪರಿಚಯ ಮಂತ ಕೊರ್ಪುನಂಚಿನ ಒಂಜೆಲ್ಯ ಪ್ರಯತ್ನ ನಿಕ್ಲದು ಮುದಿ ಒಂದಲ. ಗೋವುಲೆನ ಗೋವುಲೆನ ಮಹತ್ವದಾದ ಗೋವುಲೆನ ವಾರೀತಿಯಾದ ಸಾಂಕೊಲಿ ಅಂಜನೆ ಗೋವು ಪುನಂಜನ ತಳಿಕುಲು ಮಾತ ಮನ್ಪುನಂಜ ವಿಚಾರವಾದ ಇನಿ ನಮ್ಮ ತೆರಿಯರುಲ್ಲ. ಗೋಲ್ಡ್ ಉತ್ಪನ್ನಲು ಮನ್ಪೆರಾಪುಂಡು ಅಂಜನೆ ಗೋವುಲು ಉಪ್ಪುನಂಜಿನ ಮಹತ್ವ ಆ ಪೆತ್ತಲೆನ್ ವಾ ರೀತಿಯಾದ ನಮ್ಮ ಸಂರಕ್ಷಣೆ ಮಂತನ ಅವು ನಮ್ಮನ್ನು ತೂಪ ನಮ್ಮ ವಿಚಾರ ನಮಕ್ ನೆಟ್ಟು ತೆರೆದು ಬರ್ಪುಂಡು. ಅವಾಗ ಆ ಒಂಜಿ ತೂಪುನ ಭಾಗ್ಯ ಆ ಪೆತ್ತಲು ವಾ ರೀತಿಯಾದ ಚಲನ ವನಲ ಆ ಪಣ ಆ ರೀತಿಯಾದ ಉಪ್ಪ ಮನ್ನಂಜಿನ ವಿಚಾರನ ನಿಕ್ಲದು ಮುದಿಯರಲ್ಲ ಪೋಯಿ ಆ ಒಂಜಿ ತೂಪುನಂಜಿನ ಭಾಗ್ಯನ ಕಣ್ಣದಿಂಜ ಅಂದ್ ಬರ್ಕ. ವಿಡಿಯೋ ಇಷ್ಟ ಆಂಡ ಲೈಕ್ ಪಡು ಅಂಜನೆ ಸಬ್ಸ್ಕ್ರೈಬ್ ಮಲ್ತ ಜನ ಸಬ್ಸ್ಕ್ರೈಬ್ ಮಲ್ಪಲೆ ಶೇರ್ ಮಲ್ಪಲೆ ಏನೊಂದು ಪೋಯಿ.
ಅಪ್ಪ ಈ ಗೋಶಾಲೆದ ನಮ್ಮ ಬಂಡ ಪೂಜೆದ ಕಾರ್ಯ ತಗೊಂಡು ಪುನಂಜನ ರಾಜಗೋಪಾಲ್ ಭಟ್ ಮೇರ್ನ ಪುದರ್.
ಗೋಪಾಲ್.
ಆರಡ ಈ ಗೋಶಾಲೆದ ಬಗ್ಗೆ ಹೆಚ್ಚಿಗೆದ ವಿಷಯ ನಮ್ಮ ಕೇನಿಯರಲ್ಲ. ನಮಸ್ಕಾರ.
ನಮಸ್ತೆ.
ಎಂಚ ಗೋಶಾಲೆ ಶುರು ಆದ್ ಏತ್ ವರ್ಷ ಆಂಡ್ ಮಂಜನ?
ಆಕ್ಚುಲಿ ಮುಲ್ಪ ಈ ಆಶ್ರಮ ಶುರು ಆನಗಣೆ ಒಂಜಿ ಮುಲ್ಪದ ಕೈತ ಒಂಜಿ ಪೆತ್ತ ಎಲ್ಯ ಕಂಜಿ ಬತ್ತುಂಡು. ಅಪ ಮುಲ್ಪದ ಎಂಕ್ಲೆನ ಗುರುಕುಲೆಗ್ ಅಂಡ ಮೂಲೊಂಜಿ ಗೋ ಸಾಂ ಗೋಶಾಲೆ ಮಲ್ಪೊಡು ಅನ್ಪುನ ಒಂಜಿ ಯೋಜನೆ ಅಪ್ಪಗಣೆ ಆರೆಗ್ ಬತ್ತದು.
ಹಾ ಮಡ ಮುಲ್ಪ ಆಶ್ರಮ ಸ್ಟಾರ್ಟ್ ಆಂಡ
ಅಂಚ ಆ ಸ್ಟಾರ್ಟ್ ಅಪ್ಪಣೆ ಒಂಜಿ ಎಲ್ಯ ಕಂಜಿ ಬತ್ತುಂಡು. ಅಪ್ಪ ಇನ್ನು ಆರು ಇನ್ ಮಾತದು ಒಂಜಿ ನಾಲ್ ದಿನ ಐನ್ ದೆತ್ತ ಅಲ್ಪ ಕೈತರದೆ ಪರ್ಚೇಸ್ ಮಲ್ತದು. ಪರ್ಚೇಸ್ ಅಕ್ಲು ಫ್ರೀ ಅದು ಕೊರನೆ.
ಹಾ ಫ್ರೀ ಅದ.
ಅಂಚ ಅವು ಐನ ಅವಳು ಗೋಪೂಜೆ ಮಲ್ಪೆಸ ಮಲ್ತೀರ ಅವಳೆ ಸಾಂಕದ್.
ಹಾ ಹಾ
ಅವೇ ನಿತ್ಯ ನಮ್ಮ ಅವು ಕ್ಷೇತ್ರ ಉಂಡತ್ತ ಅವಳೇ ಐನ್ ಕಟ್ಟುದು ಐನ್ ವ್ಯವಸ್ಥೆ ಮಾಡ್ತದು.
ಅಂದ ಅಂದ
ಐಕ್ ಒಂಜಿ ಗೋಪೂಜೆ ಅಂಚ ಅಂದ್ ಆ ಒಂಜಿ ವ್ಯವಸ್ಥೆ ಅವಳು ಇಂದ ನಮ್ಮ ಗೋಶಾಲದ ವ್ಯವಸ್ಥೆ ಶುರುವಾಯಿನ.
ಶುರುವಾಯಿನ ಅಂದ.
ಅವೇ ಒಂಜಿ ಪೆತ್ತೊಡ್ದು ಇತ್ತೆ ಏತು ನೂತ್ತ ಎಣ್ಮ ಒಂಜಿ ಅವು ಐನವೇ ಕಂಜಿಗಳತ್ತು ಬೇತೆ ಬೇತೆ ವ್ಯವಸ್ಥೆದ ಇಂದಿಟ್ಟು ಕಂಜಿಗಳು ಇತ್ತೆ ಅಂಚ ಅಂಚ ಹಾ ಐನ ಕಂಜಿಗಳ ಉಂಡು ಮಾಂತ.
ಹಾ ಅವು ಶುರುವಾಯಿನ ರೀತಿ ಅಂಚ ಅಂದದೆ
ಅಂಚ ಈ ಗೋಶಾಲೆ ನಮ್ಮ ಗುರುಕುಲು ಶುರು ಮಾಡ್ತಾರೆ. ಇತ್ತೆ ಸಾಧಾರಣ ಒಂಜಿ ನೂತ್ತ ಎಣ್ಮ ನೂತ್ತ ಎಣ್ಮ ಜಾಸ್ತಿ ನೂತ್ತ ಇರುವ ಮುಟ್ಟ ಒಂಜಿ ಗೋಕುಲ ಉಂಡು. ಇಂದೆಟ್ಟು ಮೇಯ್ನ್ ಆದ ಉಪ್ಪುಣೆ ಕಾಸರಗೋಡು ತಳಿ, ಕಾಸರಗೋಡು ತಳಿ.
ಕಾಸರಗೋಡು ತಳಿ ನಮ್ಮ
ಐಟ್ ಬೇತೆ ಬೇತೆ ಕಲರ್ಗಳ ಬೊದ್ದು, ಕಪ್ಪು, ಕೆಂಪು ಇಂಚ ಬೇತೆ ಬೇತೆ ಕಲರ್ದ ಉಂಡು.
ಬೇತೆ
ಬೊಕ್ಕ ಮೂಲು ಜಾಸ್ತಿ ಉಪ್ಪುಣೆ ಅಂಡ ಪೆತ್ತಗಳು ಜಾಸ್ತಿ ಇಂದೆ ಬೋರ್ಲೆ ಉಪ್ಪುಣೆ ಬೋರ್ಲೆ ಉಪ್ಪುಣೆ.
ಬೋರ್ಲ ಅಂದ ಹಾ ಹಾ
ಅಂಡ ಕೆಲವು ಜನ ಕೊರ್ಪೇರು ಇತ್ತು ನಂಗೆ ಕೊಂಡಲ ಮೂಲು ದೆತ್ತೊಣ್ಣಂತಹ ವ್ಯವಸ್ಥೆ ಇದೆ. ಇದ್ದೇನೆ ಮಾತ್ರ ಎಂಕ್ಲು ದೆತ್ತೊಣ ವ್ಯವಸ್ಥೆ ಹೋಗುತ್ತೆ ನಂಡ ಬಹಳ ಇಕ್ಕಟ್ಟದ ಜಾಗ ಕಾರಣ ಅಂಚ ಈ ರೀತಿ ರೀತಿ ನಡತೊಂದುಂಡು.
ಹಾ ಹಾ ಅಂದ ಅಂದ ಜಾಗೆ ಅಂದ ಅವೇ ಹಾ ಹಾ ಹಾ
ಸಾಧಾರಣ ನಿಕ್ಲೆ ಉಲಾಯಿ ಬರೋಲಿ ಕಾಸರಗೋಡಿನ ಗಿಡ್ಡ ನೋಂಡ ಈ ತಳಿಯಿಂದ ತಳಿ ಇನ್ನು ಸಾಧಾರಣ ಮೂಜೆ ಹಿಡಿದು ನಾಲ್ಕು ಫೀಟ್ಲ ಬರನ್ ರಡ್ಡು ರಡ್ಡರೆ ಫೀಟ್ ಆತ ಉಪ್ಪುಣೆ.
ಹಾ ತೂಗ ಹಾ ಹಾ ಹಾ
ಬಾರಿ ಎಲ್ಲ ಗಿಡ್ಡ ಸಾಧಾರಣ ಒಂಜಿ ಪತ್ತು ವರ್ಷ ಅಣ್ಣಿಂದೇಕ್ ಅನ್ನ ಪತ್ತು ವರ್ಷ ಬಾರಿ ಪಾಪದ ಒಂಜಿ ಬೋರ್ ಬೋಲಿ ಅನ್ನ ಇಂಚ ಇಂದ ಇನ್ನು ಅಂತ ಇಂದು ಬೇತೆ ಬೇತೆ ಕಲರ್ದ ಇಂದೆಟ್ಟು ಮೇನ್ ಅದು ಉಪ್ಪುಣೆ ಕಾಸರಗೋಡು ಗಿಡ್ಡಡು ಇಂದ ನಮ್ಮ ಇಂಚ ಈ ಕಪಿಲೆ ಏನು ಅನ್ಪು ನಾವು ಬಹ ಬಹಳ ವಿಶಿಷ್ಟವಾದ ಒಂಜಿ ಜಾತಿ ಇಂದು ಅಂದ್ ಕಪಿಲೆ ಏನು ಅನ್ಪು ನಾವು
ಅಂದೆ ಹಾ ಹಾ ಅಂದ ಅಂದ ಬೋರಿ ಅಂದ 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 ಹಾ ಹಾ ಕಪಿಲೆ ಒಂದು ನಮ್ಮ ನೆಟ್ಟೆ ಬರ್ಪಣ ಕಾಸರಗೋಡು ಗಿಡ್ಡಡೆ ಬರ್ಪಣ
ಅಂದ್ ಕಾಸರಗೋಡು ಬಹಳ ವಿಶಿಷ್ಟವಾದ ತಳಿ ಇಂದಕ್ಕೆ ದಾಂಡ ಕೊಂಬು ಒಂಜಿ ಒಂಜಿ ಬೊಲ್ದು ಲೆಕ್ಕ ಪುಣು, ಮೂಂಕು ಬೊಲ್ದು, ಬೊಕ್ಕ ಈ ಅವಡು ಉಂಡತ ಅವ ಅವಡು ಅವಲ ಬೊಲ್ದು ಇಂಚ ಇಂಚ ಮಾತ ಲಕ್ಷಣ ತುಲೆ ಈ ಕಲರ್ದ ಒಂಜಿ ಕಾಪಿ ಕಲರ್ದ ಒಂಜಿ ಲಕ್ಷಣ ಬಹಳ ವಿಶೇಷವಾದ ಶಾಸ್ತ್ರಗಳನ್ನು ಅನ್ಪುಂಡು.
ಹಾ ಹಾ ಅಂದ ಅಂದ ಹಾ ಹಾ ಅಂದ ಅಂದ ಬೋಲ್ದಾರೆ
ಕಪಿಲ ಕಪಿಲೆ ಅನ್ಪುಣ ಬಹಳ ವಿಶೇಷವಾದ ಒಂಜಿ ಒಂಜಿ ತಳಿ ಅನ್ಪುಂಡು.
ಅಂದತೆ ಹಾ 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 ವಿಶೇಷ ಆಯ್ನ ತಳಿ
ಅಂಚೆ ಮೂಲು ತುಲೆ ಒಂಜಿ ಐನಾಜಿ ಉಂಡು ಮೂಲು ಇಂದು ಉಂಡು ಅವೇ ಅವಳುಂಡು ಅವಳುಂಡು ಬುಕ ಅವಳುಂಡು ಬುಕ ಬೋರ್ಲ ಉಂಡು ಐಟ್ ಬೋರಿ ಬೋರಿ ಎಲ್ಲ ಉಂಡು ಆಪಿ ಉಂಡು.
ಹಾ ಹಾ ಅಂದ ಬೋರಿ ಲೈಟ್ ಆಪಿದ ಹಾ
ಅಂಚೆ ಬೇತೆ ಬೇತೆ ತಳಿ ಇಂದ ಇಂದ ಇಂದು ಕೆಂಪು ಒಂಜಿ ಕೆಂಚ ಲೆಕ್ಕ ನಾವು ಆಕ್ಚುಲಿ ನಮ್ಮ ಇಂದೆಟಂಡ ಈ ಪಂಚಗವ್ಯವು ಒಂದೊಂಜಿ ಕಲರ್ದ ಇಂದೆತ್ತ ಗೋವುಗಳನ್ನ ಇಂದು ಉಪಯೋಗ ಮಲ್ಪಣ ಉಂಡವು ಇಂಕ ಪಂಚಗವ್ಯ ಮಲ್ಪೆರ ಅಂಚ ಅಂಚ ಅವು ಕಪ್ಪುದ ಕೆಂಪು ಇಂದೆತ್ತ ಪೇರು ಬೇತೆ ಬೇತೆ ವ್ಯವಸ್ಥೆ ಉಂಡವು.
ಹಾ ಹಾ ಗೋವುಲೆನ ಅಂದಂದು ಪೂಜೆಗೆ ಅದೇ ಹಾ ಅಂದ ಅಂದು ವಂಚಗವ್ಯ ಮಲ್ಪಾರ ಅಂದ ಕರೆಕ್ಟ್. ಹಾ ಹಾ
ಅಂಚ ಆ ವ್ಯವಸ್ಥೆ ಒಂಜಿ ಕಾಲೋಡು ಮಾಲ್ಪೊಡು ಉಂಡವು ಏಪ ಅಂದು ಗೊತ್ತದೆ ಪಂಚಗವ್ಯ ಇನ್ನು ಮಲ್ಪಣಗ ಮಾಲ್ಪೊಡು ಉಂಟು ಅಂಚ.
ಅದೇ ಸಮಯ ಕೊಡ್ದು ಬಂದಂಗ ಬುಕ್ಕತ್ತೆ ಏನ್ ನೆಂಚಿನ ಮಂಡ ಐತೆ ಮುಲ್ಪ ಈ ಸಾಂಕ್ಯರ ಎದರಲ್ಲ ಕೇನ್ ಬೇರೆ ಆಕ್ಷೇಪ ಬಂಡ ಅಕ್ಲ ಒಂಜಿ ಇದನ್ನೆಲ್ಲ ಮನ್ಪೋಡು ಸಾಂಕೋಡು ಮಂದ್ ಇತ್ತಂದಾಂಡ ಮುಲ್ತ ಕೊರ್ಪೆರ
ಕೂರ್ಪಣ ಒಂಜಿ ವ್ಯವಸ್ಥೆ ಉತ್ತುಂಡು ಇತ್ತೆ ಇತ್ತೆ ಸದ್ಯ ಅಂಕ್ಲು ಉಂತ ಎಂತ ದಾನೇನುಂಡ ದೆತ್ತೊಂದು ಹೋಪೇರು ಪಿರ ಒಂಜಿ ನಾಲೈದು ವರ್ಷ ಅಕ್ಲೆ ತೀರು ಜಿಂದ ಕೊರ್ಪೇರು. ಅಪ್ಪ ಮೂಲು ಈ ಜಾಗದ ಇಕ್ಕಟ್ಟ ಹಾಕೊಂಡು ಅಂಕಲ ಇತ್ತೆ ಅಂಚ ಬತ್ತನ ಕೆಲವು ಇಂಚ ಬುಕ್ಕ ಅಂಚ ಅಡ್ಜಸ್ಟ್ ಮಾಡ್ತಿತ್ತ ಇನ್ ಮಾಡ್ತೇನೆ ಕೊರ್ಪುಜ್ಜ ಒಂದಿದ್ದೆ ಕೊರ್ಪ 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 ಹಾ ಇದ್ದಿಂದ ಇದ್ದಿ ಅವನ ಕೆಲವು ಬುಕ್ ಹಿಂಗ ಆದ ಇತ್ತೆ ಸದ್ಯ ಉಂಟಾದ ಕೊರಿಯಂಡ ಅಂಡ ಕೆಲವು ಕಂಡೀಷನ್ ಉಂಟು.
ಅಂದ ಅಂದ್ ಕೊರ್ಪೆ ಕೊರ್ಪೆ ಹಾ ಹಾ ಅಂಚ ಕೇಂದ್ರ ಇಜ್ಜಿ ನನ್ಮನ ಐತಿ ಅದೇ ಅಂದ
ಅಕ್ಲು ಪಿರ ಬೇತೆ ಸೇಲ್ ಮಲ್ಪೆರೆ ಅಲ್ಲಿ ಬೇತೆ ಸೇಲ್ ಮಲ್ಪೆರೆ ಅಲ್ಲಿ ಪಿರ ಆ ಪೂಜೆ ಈ ಡೇ ಮತ್ತು ರಿಟರ್ನ್ ಕೊರೋಡು ಅಂದ ಅಂದ ಬುಕ್ಕ ಅಂಡ ಎಡ್ಡೆಡ್ ಸಾಂಗ್ ಕೊಡು ಇಂಥ ಮಂಚ ಒಂದು ಕೆಲವು ಕಂಡೀಷನ್ಗಳು ಉಂಟು ಅಂಕಲ ಅಂಚ
ಮನ್ಪೆರೆ ಬಲ್ಲಿ ಇಡೆ ರಿಟರ್ನ್ ಕೊರಡು ಅಂದ ಅಂದ ಅಂದ್ ಕಂಡೀಷನ್ ಅಂದ ಹಾ ಅವ ಕೊಂಡೋಂಡ ಯಾರು ನೀನು ಸಾಂಕ್ ಸಾಂಕದ ಅಂದ ಅಂದ
ಎಡ್ಡೆ ಸೋಕು ಸಾಂಗ್ ಕೊಡು ಒಂದು ಅಂಡ ನಮ್ಮ ಇನ್ನಂಡ ಗೋವು ನಂಡ ನಮ್ಮ ಈ ಮೂವತ್ಮೂರು ಕೋಟಿ ದೇವತೆಗಳ ಆಗಾರ ನಡೆದಾಡುವ ದೇಗುಲ ಅಂದ್ರೆ ನಾವು ನಮ್ಮ ಮನ್ಪಣ ಅಂಚ ಆ ರೀತಿ ನಮ್ಮ ಸಾಂಗ್ ಕೊಡು ಮನ್ಪಣ ಒಂಜಿ ಉದ್ದೇಶ ಮೂಲು ನಮ್ಮ ಇನ್ ಮಲ್ಪಣೆ ಇನ್ ಅಂದ ಬುಕ್ಕ ಹಿಂದೆ ಟೆನ್ಷನ್ ಎಂಕ್ಲೆಗ್ ಮೂಲು ಅಂಡ ಈ ಗೋವಿನ ಮಹತ್ವವನ್ನು ಜಾಸ್ತಿ ಮಲ್ಪೊಡು ಅಂಡ ಎಂಕ್ಲ ಆಯ್ತಾನ ಒಂಜಿ ಯೋಜನೆ ಮೂಲು ಬಾಳೊಂದುಂಡ ಒಂಜಿ ಒಂಜರೆ ಸಾವಿರಗು ಒಂಜಿ ಗೋಗ್ರಾಸ ಅನ್ ಮನ್ಪುಣ ಒಂಜಿ ಮಾಂತ ಗೋಗುಲೆಗ್ಲ ಗೋಗ್ರಾಸ ಪ್ರಾರ್ಥನೆ ಮಾಡ್ತದೆ ಗೋಗ್ರಾಸ ಕೊರ್ಪುಣೆ ಗೋಗ್ರಾಸ ಕೊರ್ಪುಣೆ.
ಅಂದ್ ಅಂದ್ ದೇವರು ಅಂದ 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 ಖಂಡಿತ ಪ್ರಾರ್ಥನೆ ಅಂತ ಅಂದ ಹಾ ಹಾ ಅವು ಯಾಪ ಆಪಣೆ
ಅವು ಭಕ್ತರು ಏರು ಪಂಡೇರು ಆಕಳಿ ಇನ್ನು ಮಾತು ಮೂಲ ಹರಿವಾಣೋಡು ಪಾಡ್ದು ಮಾಲು ಪಿದ
ಹಾ ಹಾ ಅವು ಪರಕೆ ರೂಪಡ ಹಾ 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 ಗೋಗ್ರಾಸ
ಮಾಲ್ಪೇರು ಏತೋ ಜನ ಮಾಲ್ಪೇರು ಗೋಗ್ರಾಸ ಪ್ರಾರ್ಥನೆ ಮಾಡ್ತದೆ ಗೋಕುಲೆ ಕೊರ್ಪುಣೆ.
ಹಾ ಹಾ ಅವೊಂಜಿ ಸೇವೆ ಅದೇ
ಹಾ ಸೇವೆ ಸೇವೆ ಒಂಜರ ಸಾವಿರ ಎರಡು ಸಾವಿರ ರೂಪಾಯಿ ಉಂಡವು ಅಂಚ.
ಹಾ ಹಾ ಅವತ್ತದಿತ್ತೆ ಈ ಗೋ ಗೋ ಪೂಜೆ ಮಂಡದ ಮನ್ಪುವೆರ್ ಅಂಚ ಮನ್ಪುವ
ಗೋಪೂಜೆ ಎಲ್ಲ ಮಲ್ಪುವ ಗೋಪೂಜೆ ಮಲ್ಪ ಅವು ಬೊಲ್ಪು ಏಪಲ ಕ್ಷೇತ್ರಡು ಪೂಜೆ ಆಯಿ ಕೂಡಲೇ ಗೋ ಗೋಪೂಜೆ ಮಲ್ಪುನ ವ್ಯವಸ್ಥೆ ಉಂಡು.
ಗೋ ಪೂಜೆ ಉಂಡತೆ
ಬುಕ್ಕ ರಡ್ಡನೇ ವರ್ಷ ಒಂಜತಿ ಇಂದು ಗೋಪೂಜೆ ದಿನ ದೀಪಾವಳಿ ಬರ್ಪುಂಡವೆ.
ಅಂದಂದು
ಅಪ್ಪ ವಿಶೇಷವಾಗಿ ಎಲ್ ಮಾಂತ ಗೋವುಲೆ ಸಾರ್ವಜನಿಕ ಅದು ಗೋಪೂಜೆ ಮಲ್ಪುನ ವ್ಯವಸ್ಥೆ ಉಂಟು ವರ್ಷ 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 ಅವಂಚಲ ಬುಕ್ ಒಂಜಿ ಗೋದಾನ ಅನ್ ಮನ್ಪುನ ವ್ಯವಸ್ಥೆ ಉಂಡು ಮೂಲು.
ಸಾರ್ವಜನಿಕವಾದ ಹಾ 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 ವರ್ಷದ ವರ ಅವತ್ತೊಂದು ಇತ್ತೀಚೆ ಪರಕೆ ಪಂಡೆ ಅಂಚಲ ಮನ್ಪ
ಒಂಜಿ ಈತೆ ಅಮೌಂಟ್ ಒಂದು ಹಿಡಿದುತ್ತ ಐನೊಂಜಿ ಗೋಪೂಜೆ ಮಾಡ್ತದೆ ಪ್ರಾರ್ಥನೆ ಮಾಡ್ತದೆ ಗೋವುನು ಆಶ್ರಮಕ್ಕೂ ದಾನ ಮಲ್ಪುಣೆ ದಾನ ಅದಕ್ಕೆ ಸುಲಭ ಅಂಡ ಮುಲ್ಪರ್ದೆ ಗೋವು ಪರ್ಚೇಸ್ ಮಲ್ಪುಣೆ ಈಡೆಗೆ ಕೊರ್ಪಣೆ ಪಿದಾಯ್ದ ಮತ್ತು ಕೊರ್ಪಣೆ ವ್ಯವಸ್ಥೆ ಇತ್ತೆ ಆಪುಜಿ.
ಅಂದಂದು ದಾನ ಮನ್ಪ ಹಾ ಅಂದ ಅಂದ
ಐಕ ಮುಲ್ಪದ ಆ ಒಂಜಿ ವ್ಯವಸ್ಥೆ
ಅಂದ ಅಂದ ಅವೇ. ಖಂಡಿತ ಖಂಡಿತ. ಒಂಜಿ ಗೋವುಲೆಗ್ ಒಂಜಿ ಸಂರಕ್ಷಣೆ ಕೊರ್ಲಕಲ ಆಪುಂಡು, ನಮ್ಮ ಗೋ ತಳಿನು ಉದ್ಧಾರ ಮಂತಲ.
ಆಪುಂಡು. ಇನ್ನು ಆಲ್ಪುಂಡು. ಐದು ವಿಶೇಷವಾದ ಗೋದಾನ ಮಾತ್ರ ಆಪುಂಡು. ಗೋಶಾಸ್ತ್ರ ಗೋ ನಮ್ಮ ಜೀವಂತ ಉಪ್ಪುನಗಣೆ ಗೋದಾನ ಮಲ್ಪುಂಡು ಅನ್ಪಣ ಒಂಜಿ ಉಂಡು, ಬಹಳ ಪುಣ್ಯ ಉಂಡು ಅನ್ಪಣ ಒಂಜಿ ಉಂಡು.
ಅಂದ್ ಖಂಡಿತ ಅಂದ ಅವೇ ಅವೇ.
ಐಕ್ ಬೋಡಾದ ಆ ಒಂಜಿ ವ್ಯವಸ್ಥೆ ಅವಲದ್ ಇಡ್ತಾರೆ. ಒಂಜಿ ಗೋಶಾಲೆ ಮುಲ್ಪರ್ದೆ ಓಲು ಅವಳು ಎಂಡ ಮೂಲ ಇತ್ತೆ ಇಕ್ಕಟ್ಟ ಆಪುಂಡು ಅನ್ಪಣ ಯೋಜನೆ ಅವಳು ಒಂಜಿ ಮಲ್ಲ ಒಂಜಿ ವ್ಯವಸ್ಥೆ ಅವಳು ಶುರು ಮಾಡ್ತದ.
ಹಾ ಹಾ ಅಂದೆ
ಒಂಜಿ ಪಣಿ ಒಂದಾಯ್ತು ಇಂದು ಗವರ್ಮೆಂಟ್ ಪಣಿ ಇಂದೈತೆ ಇಂದ ಜಾಗದ ಒಂಜಿ ವ್ಯವಸ್ಥೆ ಪಣಿ ಪೆಂಡಿಂಗ್ ಅಂದುಂಡು.
ಅವು ಅಂದ ಪೆಂಡಿಂಗ್ ಒಂದು ಅಂದೆ.
ಆದಷ್ಟು ಬೇಗ ಇನ್ನು ಮಾಲ್ಪುಡು ಮನ್ಪುಣ ಯೋಜನೆ ಎಲ್ಲ ಉಲ್ಲ.
ಖಂಡಿತ ಅವೇ ಅವೇ. ದೇವರನ ಕೃಪೆ ಬೋರ್ಡ್ ಅಂದ
ಅನ್ನ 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 ಇನ್ನು ಮಾಂತೈತೆ ಆಕ್ಚುಲಿ ಭಕ್ತರನ್ನ ಹಿಂದೆಟ್ಟೆ ನಡಪುಣೆ ಸಾಧಾರಣ ಅಂಡ ಮಾಂತೆಲ್ಲ ಎಡ್ಡೆ ಮನಸ್ಸುಡು ಎಡ್ಡೆ ಇಂದೆಟ್ಟು ಇದು ಸಹಕಾರಡು ನಡಪುಣೆ ಎಡ್ಡೆ.
ಅಂದ ಅವೇ ಊರ್ದಾಕ್ಲಲ್ಲ ಅಂದ್ ಅವೇ. ಇದು ಕೊಂಡವರ ಆಶ್ರಮ ನನ್ನ ಬಾರಿ ಒಂಜಿ ಮಾತೆರ್ಲ ಒಂಜಿ ಹೆಮ್ಮೆಲ ಅಂದ್ ಒಂಜಿ ಖುಷಿಲ ಸಂತೋಷ ಆತ ಉಪ್ಪುಂಡು. ಪಂಡ ಐಟ ಬತ್ತನಗ ಒಂಜಿ ಖುಷಿ ಬೇತೆನೆ ಉಪ್ಪುಂಡು ಗೋವುಲೇನು ತೂದಾನಗ.
ಅನ್ನ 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 ಬುಕ್ಕ ಅವು ಮಾಂತ ನಮ್ಮ ಗುರುಕುಲೇನ ಒಂಜಿ ಅನುಗ್ರಹ, ಅಕಲೆನ ಒಂಜಿ ಎಂಚ ಎಂಚ ನಡಪುಡು ಎಂಚ ಬೋಡುನ ಮಾರ್ಗದರ್ಶನಡು ಅವು ನಡತೊಂದುಂಡು ಎಡ್ಡೆ ಎಡ್ಡೆ ನಡತೊಂದುಂಡು.
ಅಂದ್ ಖಂಡಿತ ಅರ್ನ ಅವೇ ಮಾರ್ಗದರ್ಶನ ಅಂದ ಅಂದ್ ಖಂಡಿತ ಖಂಡಿತ ಅವೇ. ಮತ್ತೆ ಇದು ಕಾಸರಗೋಡು ತಳಿ ಪಂಡರ್, ಕಾಸರಗೋಡು ತಳಿ ಅತ್ತಂದೆ ಬೇತೆ ತಳಿ ಕೊಂಡ
ಹ್ಮ್ ಉಂಡು ಒಂಜಿ ಪಿದಾಯಿ ಉಂಡು ಅವಳು, ಅವಳು ಕಾಂಕ್ರೀಜ್ ಉಂಡು, ಬುಕ್ಕ ಇಂದು ಗೀರ್ ತಳಿ ಉಂಡು, ಬುಕ್ಕ ಹಳ್ಳಿಕಾರ್ ತಳಿ ಉಂಡು.
ಅಂದೆ.
ನೀವು ಮೂಜಿ ತಳಿ ಅವು ಅತ್ತಂದು ಬೇತೆ ಅಂಕುಲ್ ಸಂರಕ್ಷಣೆ ಮಾಡ್ತಾನು ಉಳ್ಳ.
ಹಾ ಹಾ ಮಲೆನಾಡು ಗಿಡ್ಡ ಉಂಡ
ಮಲೆನಾಡು ಇಂದಕ್ಕೆ ಮಲೆನಾಡು ಆಕ್ಚುಲಿ ಈ ಕಾಸರಗೋಡುಲ ಮಲೆನಾಡು ಸಾಧಾರಣ ಒಂಜೇ ಸೇಮ್ ಬರ್ಪುಂಡವು.
ಸೇಮ್ ಆತೆ. ಹಾ ಹಾ
ಆಕ್ಚುಲಿ ಕಾಸರಗೋಡು ಅಂದ್ರೆ ಬಜಿ ಎಲ್ಲಿಯ ಡ್ರಾ ಡಾರ್ಫ್ ಇಂದಾಣ ಪಣಿ ಇತ್ತದ ಕಾಲೋಡ ಅಂಚಿ ಇಂಚಿ ಪಣಿ ಮಿಕ್ಸ್ ಆದ ಅಂತ ವ್ಯವಸ್ಥೆ ಉಂಟು.
ಅಂದ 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 ಕುದ್ಯದ. ಹಾ ಅವೇ ಅವೇ. ಹಾ ಅವೇ ನೆಕ್ಸ್ಟ್ ಅಂದ್ ಕಾಸರಗೋಡು ತಳಿನೇ ಪನ್ಪು.
ಪ್ಯೂರ್ ಒಂದು ಪಣಿಯರೇ ಆಪುಜಿ ಆಂಡಲ ಕಾಸರಗೋಡು ತಳಿ. ಕೆಲವು ಐಟಮ್ಗಳು ಮೂಲು ತಯಾರು ಮಲ್ಪ. ಒಂಜಿ ಸೋಪು, ರಡ್ಡ್ ಟೈಪ್ ಸೋಪು, ಒಂಜಿ ಮಿಲ್ಕ್ ಸೋಪು, ಬುಕ್ ಒಂಜಿ ಇಂದು ನಮ್ಮ ಅಂಬಿಡ್ದು ಅಂಬಿಡ್ದು ಮಲ್ಪಣ ಒಂಜಿ ಸೋಪು.
ಹಾ
ಅವು ಎಡ್ಡೆ ಸ್ಕಿನ್ಗೆ ಮಾತ ಎಡ್ಡೆ, ಎಲರ್ಜಿಗೆ ಮಾತ ಎಡ್ಡೆ ಆಪುಂಡು.
ಅಂದ ಅಂದ ಖಂಡಿತ ಖಂಡಿತ.
ಬುಕ್ಕ ನಮ್ಮ ಕೂಲಿ ದೆಪ್ಪು ದಂತ ಮಂಜನ ಮಲ್ಪ.
ಹಾ ಒಂದು ಪೇಸ್ಟ್
ಬುಕ್ಕ ಪೇಸ್ಟ್ ಪೇಸ್ಟ್ ಅತ್ತವು ನಮ್ಮ ಈ ಅಂಬಿಡ್ದು ಐನ್ ಪೊತ್ತಾದ್ ಐಕ್ ಬೇತೆ ಬೇತೆ ಐಟಮ್ಸ್ ಅಂತ ಇಂಗ್ರೀಡಿಯೆಂಟ್ಸ್ ಅಂತ ಪಾಡ್ಯರುಂಡು.
ಪೊತ್ತದು. ಹಾ ಓಕೆ. ಹಾ ಹಾ ಕರಿ ನಮ್ಮದು ಕರಿ ಅಂದ ಅತೆ ಅಂದ ಅಂದ.
ಆ ಕರಿ ಆ ಅವೇ ರೀತಿ ಬಾರಿ ಎಡ್ಡೆ ಆಪುಂಡು ಉಂಡು ನಮ್ಮ ಇಂದೆಟ್ ಉಂಡು.
ಹಾ ಹಾ
ಬುಕ್ಕ ಅರ್ಕ ಮೇನ್ ಆದ ಅರ್ಕ ಅರ್ಕ ಭಯಂಕರ ತುಂಬಾ ಸೇಲ್ ಉಂಡು ಮೂಲು.
ಅರ್ಕ ಬಣ್ಣ.
ಅರ್ಕ ಅಂಡ ಈ ಈ ನಮ್ಮ ಪೆತ್ತದ ಗೋಮೂತ್ರನು ಡಿಸ್ಟಿಲ್ ಮಲ್ಪುಣೆ.
ಹಾ
ಡಿಸ್ಟಿಲ್ ಮಾಡ್ತದೆ ಅವು ಈ ಕ್ಯಾನ್ಸರ್ಗ್ ಬೇತೆ ಬೇತೆ ಕೆಲವು ರೋಗಗಳಿಗೆ ಅವು ಮಂತ ಎಡ್ಡೆ ಒಂಜಿ ಎಫೆಕ್ಟಿವ್ ಮರ್ದು ನನ್ನದು ಪ್ರೂವ್ ಆತುಂಡು.
ಅತೆ. ಹಾ ಬೇತೆ ವಿಭೂತಿ ಅಂಚ ಮತ್ತ
ವಿಭೂತಿ ಶುರು ಮಾಡ್ತದೆ ದುಂಬಗು ಉಂಡು ಬೇತೆ ಬೇತೆ ಐಟಮ್ ಅಣ್ಣ ನಮ್ಮ ಪಣಿ ಇಂದು ಜನದ ಪಣಿ ಅಭಾವದ ಮಲ್ಲ ಲಾರ್ಜ್ ಸ್ಕೇಲ್ ಶುರು ಮಾಡ್ತಿದ್ಯ ಎಲ್ಲ ಮಟ್ಟದ ಹಿಂದಕ್ಕೆ ಮಲ್ಪು.
ಅಂದೆ ಶುರು ಅಂತೀಯ ಅದೇ
ಬುಕ್ಕ ಬೆರಣಿ ಮಲ್ಪು, ಬೆರಣಿ ಮಾತಂದ್ರೆ ಈ ಬೆರಣಿ ಹಿಂದಕ್ಕೆ ಅಗ್ನಿಹೋತ್ರಗು ಅಂತ ಉಪಯೋಗ ಮಾಡ್ಕೊಂಡು ಐನು ಮೂಲು ಇದು ಮಾಡ್ತು ಕೊರ್ಪ.
ಬೆರಂಟಿ. ಹಾ ಅಂದ ಅಂದ ಬೋಡ ಆಯ್ತು. ಹಾ ಹಾ
ಬುಕ್ಕ ಆ
ಮೂತ್ರ ಗೋಮೂತ್ರದ ಉತ್ಪನ್ನದಲ್ಲ ಉಂಡು
ಗೋಮೂತ್ರ ನಾವು ಅರ್ಕ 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 ಮೇನ್ ಆದ ಅರ್ಕಣೆ ಉಪ್ಪುಣೆ.
ಅರ್ಕ ಹಾ ಹಾ ಓಕೆ
ಬುಕ್ಕ ಇಂದು ತುಪ್ಪ ಮಲ್ಪುವ ತುಪ್ಪ ಮಾತಂಡ ಎಂಕ್ಲೆ ಮೂಲು ಬೋಡ ಆಪುಂಡು, ಕ್ಷೇತ್ರಗೆ ಬೋಡ ಆಪುಂಡು ಬೋಡ ಬುಕ್ಕ ಈ ಮಲೆನಾಡಿಗೆ ಇಂದು ನಾವು ಕಾಸರಗೋಡು ತಾನೆ ಮಲ್ಲ ಪೇರ್ ದಿಕ್ಕುನ ವ್ಯವಸ್ಥೆ ಆಯ್ತು.
ಅಂದ ಅಂದ ಕ್ಷೇತ್ರ ಬಡ ಪುಂಡ ಅಂದ ಅಂದ
ನಾಲ್ಕು ಗೊಂಡೆಲ್ಲ ದಿಕ್ಕೊಂಡು ಎಣ್ಮೆ ಗೊಂಡೆಲ್ಲ ದಿಕ್ಕೊಂಡು ಒಂಜಿ ಒಟ್ಟು ಒಂಜಿ ರಡ್ಡು ಲೀಟರ್ದ ಉಲಾಯಿ ದಿಕ್ಕೊಂಡು ಅಪ್ಪ ಮಲ್ಲ ವ್ಯವಸ್ಥೆ ಇದೊಂದು ಆಪುಜಿ.
ಅಂದ ಅವೇ ಅವೇ ಅಂದ ಹಾ ಅವನೇ ನಿಶ್ಚಿತ ಈತೆ ದಿಕ್ಕುಂಡು ಬಂಡದು ಅದೇ
ಏತ್ ಉಂಡು ಹ ಅಂದ ಅಂದ ಏತ್ ದಿಕ್ಕೊಂಡು ಐದು ಮಲ್ಪುಣ ಒಂಜಿ ವ್ಯವಸ್ಥೆ.
ಹಾ ಖಂಡಿತ. ಅವತ್ತೆ ಈ ಬೇಲದ ನೆಕ್ ಚಾಕ್ರಿ ಮಸ್ತ್ ಉಂಡು ಪೆತ್ತಲ ಆ ವಿಷಯ ಉಂಡ.
ಅಂದ ಇಲ್ಲ ಇನ್ನು ಬೊಲ್ಪುಗು ಸಾಧಾರಣ ಮೂಲು ಒಂಜಿ ನಾಲ್ ಐದು ಗಂಟೆ ಇಂದು ಓಪನ್ ಆಪುಂಡು. ಐದು ಗಂಟೆ ಅಂಬಿ ಮಾತ್ರ ಇರ್ತದೆ ಕ್ಲೀನ್ ಮಾಡ್ತು ಬೊಲ್ಪದ ಒಂಜಿ ಟ್ರಿಪ್ ಮುಲ್ಪದಕ್ಲು ಕ್ಲೀನ್ ಮಲ್ಪೆರು.
ಕ್ಲೀನ್ ಕ್ಲೀನ್ ಮಾಡ್ಪೇರು.
ಬುಕ್ಕ ಒಂಜಿ ಮೂಜಿ ನಾಲ್ ಜನ ಬೆಲ್ದಾಕ್ಲು ಡೈಲಿ ಅಕ್ಲು ಒಂಜಿ ಬಯ್ಯಾಗ ಒಂಜಿ ಏಳು ಗಂಟೆ ಉಂಟು ಅಕ್ಲು ಒಂದು ಕರೆಕ್ಟ್ ಮೇಂಟೈನ್ ಆಂಡ ಅಂಡ ಗುರುಕುಲನ ಇಂದ ಅಂಡ ನಮ ಇಂಚ ಮಲ್ ಎಡ್ಡೆ ದಪ್ಪ ಹಾಸಿಗೆಡು ಜೆರ್ಪುವ ಅಪ್ಪ ಎಡ್ಡೆ ಬೆಚ್ಚಡು ಅಂಚನೆ ಪೆತ್ತಗಲಗಲ ಎಡ್ಡೆ ದಾಲ ಅಂಬಿ ದಾಲ ಇದ್ದಂದೆ ಅಸೌಕರ್ಯ ಇರಲಿ ಸೋಕುಡು ಸೌಕರ್ಯಡು ಅವು ಇತ್ತ ಇಂದೆಟ್ ಎಡ್ಡೆಡು ಸೋಕುಡು ಜರ್ಪುಡು ಅಂಚಿನ ಒಂಜಿ ಇಂದೆಟ್ ಬೋಡಾದ ಒಂಜಿ ಮೂಜಿ ನಾಲ್ಕು ಜನ ಬೇಲೆ ದಕ್ಲೆನ ಕಂಟಿನ್ಯೂಸ್ ಮೂಲು ಅಂಬಿ ಬೂಡಿ ಕೂಡಲೇ ದೆಪ್ಪುಣ ದೆಪ್ಪುಣ ವ್ಯವಸ್ಥೆ ಅಂಚ.
ಹಾ ಹಾ ಅಂದ ಅಂದ ಖಂಡಿತ. ಸೋಕುಡು ಜಪ್ಪುಡು. ಹ್ಮ್ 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 ಕ್ಲೀನ್ ಆಪು ಅಂದ ಅಂದ. ಹಾ ಹಾ ಆಯ್ತಾ ಈ ಅಂಬಿಡ್ದೆಲ್ಲ ಗೋಬರ್ ಗ್ಯಾಸ್ ಅಂಚಿನದೆಲ್ಲ ವ್ಯವಸ್ಥೆ ಉಂಡ?
ಅವು ದಾಲ ಒಂಜಿ ಶುರು ಮಾಡ್ತಿ ಎಂಡ ಎಂಕ್ಲೆ ಇತ್ತೆ ಸಾರಣ ಒಂಜಿ ಕಂಡ ಮಲ್ಪು ಎಂಕ್ಲ ಅಪ್ಪ ದಿಂಜ ಅಡೆಯ ಬೋಡ ಆಪುಂಡು.
ಹಾ ಹಾ ಅಂದೆ
ಬುಕ್ಕ ಒರಿನೇನ್ ಇಂಚ ಎಲ್ಲೆ ಮಟ್ಟದ ಸೇಲ್ ಮಲ್ಪುಣ ಇಂದು ಉಂಡು.
ಅಂದೆ
ಅವನನ್ನ ಗೋಶಾಲೆ ನಡೆಯೋಡು ನಡಪಡೋತ ಅಪ್ಪ ಐಕೋಡದು ಒಂಜಿ ವ್ಯವಸ್ಥೆ.
ಅಂದ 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 ನಡಪೋಡ ಖರ್ಚು ವೆಚ್ಚಲ ಉಂಡೈ
ಅಂದ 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 ತಿಂಗಳು ಸಾಧಾರಣ ಮೂಜೆ ಹಿಡಿದು ನಾಲ್ಕು ಲಕ್ಷ ವೆಚ್ಚ ಉಂಟು ಇತ್ತದ ಎಟ್ಟು ಪರ್ಸೆಂಟ್ ನಾಲ್ಕು ಲಕ್ಷ ಬೋರ್ಡ್ ಹಾಪುಂಡು ಬೋರ್ಡ್ ಹಾಪುಂಡು.
ಅಂದ ಅಂದ ಬೋಡಾಪುಂಡು ಅಂದ ಇದೆ ಈ ಉತ್ಪನ್ನ ಬಂಡರ್ ಈ ಉತ್ಪನ್ನ ನಮಗ್ ಖರೀದಿ ಮನ್ಪುನಕ್ಲೆದಲ್ಲ ಅವಕಾಶ ಉಂಡ ಮುಲ್ ಪರ್ಚೇಸ್ ಮಂತದ ಅಕ್ಲಿದ್ ಕೊನೋರೆ ಬಂಡ
ಇತ್ತೆ ಆತ ಅವೇ ಲಾರ್ಜ್ ಸ್ಕೇಲ್ಗೆ ಶುರು ಮಾಡ್ತಿಜ್ಜಿ. ಇತ್ತೆ ಮೂಲು ಮಾತ್ರ ಸೇಲ್ ಮಲ್ಪುಣ ಇಂದೆಟ್ಟು ಉಂಡಾತ್ ಇಂದು
ಶುರು ಮಂತಿದೆ. ಹಾ ಹಾ ಪಂಡ ಮುಲ್ಪ ಈಡೆ ಬತ್ತೆರ್ನ ಮುಲ್ತದ ನೋಡಿ.
ದೆತ್ತೊಳ್ಳೆ ಉಂಡು ನಮ್ಮ ಇಂದೆಟ್ ಆಫೀಸ್ ಉಂಡು.
ಹಾ ಅವೇ ನಮ್ಮ ವ್ಯೂವರ್ಸ್ ನಗ್ಲು ಬತ್ತೆ ಸಬ್ಸ್ಕ್ರೈಬರ್ ನಗ್ಲು ಬತ್ತೆ ನಗ್ಲೆ ದತ್ತೊಂದು ಪೋಡಿ ಖಂಡಿತ ಅದೇ ಪರ್ಚೇಸ್ ಮಂತ ನೋಡಿ.
ಹ್ಮ್ ದೆತ್ತಣ ಬೋರ್ಡು ಅಂದ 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 ಮಾಲ್ ಮಾಲ್ ಮಾಲ್ಪುಲಿ ಮಾಲ್ ಉಂಡು ಆತ ಸ್ಟಾಕ್ ಉಂಡು.
ಹಾ ಆಫೀಸರ್ಗೆ ಏನಾರ ಅದೇ
ಮಲ್ಲ ಅವರು ಮಾರ್ಕೆಟಿಗೆ ಜಾಪುಡ ಆದಿಜ್ಜಿ ಅವು ದುಂಬು ಯೋಜನೆ ಉಂಡು.
ಏಜ್ ಹಾ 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 ಚೂರು ಇಂಪ್ರೂವ್ ಆನಾಗ ಹಾ
ಅಂದ ಅಂದ ಐಕೆ ಐನ ಐನ ವ್ಯವಸ್ಥೆ ಬೋರ್ಡ್ ಹಾಪುಂಡು.
ಅವೇ ಹೌದು ಬೇತದಾಲ ವಿಷಯ ಉಂಡ ನಮ್ಮ ಈ ಗೋಶಾಲದ ಬಗ್ಗೆ?
ಅಂಡ ಮೇನ್ ಅದು ತಿಂಗಳಿಗೆ ಒಂಜಿ ನಾಲ್ಕು ಲಕ್ಷ ಖರ್ಚು ಉಂಡು.
ಹ್ಮ್
ಮತ್ತೆ ಸಾಧಾರಣ ಧಾನ್ಯಗಳ ವ್ಯವಸ್ಥೆ ನಡಪುಂಡು.
ಅಂದ
ನನಲ ಮಾಂತೇರ್ನ ಎಡ್ಡೆ ರೀತಿಯ ಸಹಕಾರ ಕೊರುದು.
ಹಾ
ಅಂಡ ನಮ್ಮ ಮೇನ್ ಅದು ನಮ್ಮ ಭಾರತ ದೇಶ ಉಪ್ಪುಣ್ಣೆ ಗೋವಿರ್ದ ಅದು.
ಖಂಡಿತ ಖಂಡಿತ ಗೋಮಾತೆ ನಾವು
ಅಪ್ಪ ಆಯ್ನ ಸಂರಕ್ಷಣೆ ಮಾಡ್ತದ್ದು ಮಾಂತ ಜನರು ಎಡ್ಡೆ ಮನಸ್ಸಿಡು ಎಡ್ಡೆ ಪ್ರೀತಿಡು ಸಪೋರ್ಟ್ ಮಲ್ಪೊಡು ಅನ್ಪುಣ ಒಂಜಿ ನಮ್ಮ ಒಂಜಿ ಆಶಯ.
ಖಂಡಿತ ಖಂಡಿತ ನಮ್ಮ
ನಾನೇ ಎಡ್ಡೆ ರೀತಿ ನಡಪೋಡು ಅನ್ಪುಣ ಒಂಜಿ ಮಾದರಿಯ ನಡಪೋಡು ಅನ್ಪುಣ ಒಂಜಿ ಎಂಕ್ಲೆನ ಯೋಜನೆ ಒಂಜಿ.
ಅವೇ ಖಂಡಿತ. ಅವೇ ನಮ್ಮ ಯೂಸರ್ ನಮ್ಮ ಒಂದು ಪಡ್ಪಿರ ಬಂದ ಎಂಕ್ಲ ಯೂಟ್ಯೂಬ್ ಚಾನಲ್ ಇಂಚಿನ ಮಾತು ವಿಷಯ ಎಲ್ಲ ಪಾಡೊಂದಿಲ್ಲ.
ಹ್ಮ್ ಹ್ಮ್ ಹ್ಮ್
ಖಂಡಿತವಾದ ನಮ್ಮ ವ್ಯೂವರ್ಸ್ ನಗ್ಲು ತೂಪೆರ್ನಂಡ ಖಂಡಿತ ಆಗ್ಲೇ ಬರೋಲಿ ಅದೇ ಬರ್ತದ
ಹ್ಮ್ ಅಕ್ಲ ಅಕ್ಲನ ಇನ್ನು ತೂದು ಅಕ್ಲೆನ ಸಂತೋಷ ಅಂಡ ಅಕ್ಲೆ ಅಕ್ಲೆನ ಆಯ್ತಾಣ
ಅವೇ ಇತ್ತಂಡ ಖಂಡಿತ ಇಡೀ ಕೊರೋಲಿ ಅದೇ
ಕೊರೋಲ್ ಕೊರು. ಹ ನಮ್ಮದಲ್ಲ ಹಿಂದಿದ್ದೆ ಆಗ್ರಹ ಇದ್ದಿ ಅಕ್ಲನ ಅಕ್ಲ ಇಷ್ಟ ಅಂಡು ಗೋವನ್ನು ಸಂರಕ್ಷಣೆ ಮಲ್ಪಣ ಮನ್ಪಣ ಒಂಜಿ ಕೆಲವು ಜನ ಉಪ್ಪುಂಡವಿ ಅತ್ತೆ.
ಅಂದ ಅವೇ
ಅಪ್ಪ ಅಕ್ಲನ ದಾನ ಮಾಡ್ತದೆ ಪುಣ್ಯ ಕಟ್ಟಣ ನೋಡಿ.
ಖಂಡಿತ ಅವೇ ನಮ್ಮ ಗೋವುನ್ ಅನ್ಪುನ ವಾತಂಜಿ ಮಹತ್ತರ ಬಾಯಿ ಕಡೆ ಬಂಡಾರ ಮುಕ್ಕೋಟಿ ದೇವರನ್ನೇ ನಮ್ಮ ಕನ್ನಡ ತೂಪುನಂಚಿನ ಬಗ್ಗೆ
ಹ್ಮ್ ಅನ್ನನ್ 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 ಸಂಗತಿ ಎಂಚಂದ ತುಲೆ ನಮ್ಮ ಒಂಜೊಂಜಿ ದೇವಸ್ಥಾನ ಬೋದು ಒಂಜೊಂಜಿ ದೇವರನ್ನು ತೃಪ್ತಿ ಮಲ್ಪುಣೆ ಅದೇ ಇಂದ ಅಂಚತ್ತವೆ ಒಣ್ಣ ಮೂವತ್ಮೂರು ಕೋಟಿ ಒಂಜೊಂಜಿ ಕಡಿಟ್ಟು ಒಂಜೊಂಜಿ ದೇವರು ಉಳ್ಳೇರು ಅನ್ಪುಣ ಸಂಕಲ್ಪ ಅಂದಲ್ಲ ಅವು ಅಂದ್ರೆ ಶಾಸ್ತ್ರ ಅನ್ಪುಣ ಅಂದಲ್ಲ.
ಅಂದ್ ಸಂಕಲ್ಪ ಅಂದ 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 ಅಂದ
ಹ ಅಂಚಾಯ ಕಾರಣ ನಮ್ಮ ಇನ್ನು ಪೂಜೆನೆ ಮಲ್ಪಣ ಬೇತೆ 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 ವಾ ಪ್ರಾಣಿಲ ನಮ್ಮ ಅಂಚ ಪೂಜೆ ಮಲ್ಪ ಹಿಂದೆ ಕನ್ನು ವಿಶೇಷವಾದ ಮಹತ್ವ ಕೊರು ನಮ್ಮ ಪೂಜೆ ಮಲ್ಪ.
ಏನ್ ಖಂಡಿತ ಅವೇ ಈಗ ಮಸ್ತ್ ತೆರಿಪಾದ ಕೊರಿಯಾರ ಗೋಶಾಲದ ಬಗ್ಗೆ.
ಹ್ಮ್
ಅವು ಎಂಕ್ಲ ಪಡ್ಪಿರ ಬಣ್ಣ ಯೂಟ್ಯೂಬ್ ಚಾನಲ್ ಇಂಚಿನ ಮಾತೆ ಮದತ್ತ ವಿಚಾರ ಏನೇ ದೆತ್ತದ ಎಂಕ್ಲ ಯೂಟ್ಯೂಬ್ ಪಾಡೊಂದಿಲ್ಲ ದಾದಾಲ ಅಭಿಪ್ರಾಯ ಉಂಡ ಯೂಟ್ಯೂಬ್ ಚಾನಲ್ ಬಗ್ಗೆ.
ಎಡ್ಡೆ ಕಾರ್ಯನು ಎಡ್ಡೆ ರೀತಿ ನಿಕ್ಲು ಪ್ರಸಾರ ಮಾಡ್ತನ್ನುಲ್ಲಾರು. ಅಪ ಮಾಂತ ನಿಕ್ಲೆನ ಎಡ್ಡೆ ಕಾರ್ಯಗೂ ಆ ಮೂವತ್ಮೂರು ಕೋಟಿ ದೇವತೆಗಳ ಆಗಾರ ಗೋಪಾಲಕೃಷ್ಣ ದೇವರ ಸಂಪೂರ್ಣ ಅನುಗ್ರಹ ಬುಕ್ಕ ಎಂಕ್ಲೆನ ಗಾಯತ್ರಿ ಮಾತೆ ಮತ್ತು ನಿತ್ಯಾನಂದ ಸ್ವಾಮಿಗಳ ಸಂಪೂರ್ಣ ಅನುಗ್ರಹ ಉಪ್ಪಡನ್ನು ದೇವರ ನಮ್ಮ ಪ್ರಾರ್ಥನೆ ಮಲ್ಪೊಂದು.
ಮಸ್ತ್ ಸಂತೋಷ ಅಂಡ್ ಈ ಒಂಜಿ ವಿಚಾರನೆ ತೆರಿಪಾದ ಕೊರಿಯಾರು ಎಡ್ಡೆ ಮಸ್ತ್ ಬಂದುಲೆ ಕಾಸರಗೋಡು ಗಿಡ್ಡ ತಲಿತ ಕಪಿಲ ಪನ್ಪುನಂಚಿನ ತಲಿತ ಆಣ್ ಆಣ್ ಪಂಡ ಬೋರಿ ಅದೊಂದೊಂದು ಇವಾಗ ಆ ನಮ್ಮ ಪೂಜೆಲೆಗ್ ಮಸ್ತ್ ಪ್ರಾಮುಖ್ಯತೆ ಉಪ್ಪುನಂಚಿನ ಒಂಜಿ ತಳಿ ಇಂದು. ಇವಾಗ ನೆತ್ತ ಪಂಡ ದ್ರವ್ಯೊಲೆನ್ ಮಸ್ತ್ ಪೂಜೆಲೆಗ್ ಮಸ್ತ್ ಪ್ರಾಮುಖ್ಯತೆವಾದ ಉಪಯೋಗ ಮನ್ಪುವೆರ್ ನಮ್ಮ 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 ರಾಜಗೋಪಾಲ್ ಭಟ್ರು ತೆರಿಪಾಯಿನಂಚಿನ ವಿಷಯ ಅಂದು ಅದೊಂದು ಕಪಿಲ ಪನ್ಪುನಂಚಿನ ಆಣ್ ತಳಿ.
ಆಮೇಲೆ ಮುಲ್ತ ಯೋಗಾನಂದ ಆಶ್ರಮದ ಸ್ವಾಮೀಜಿಲೇನಂಚಿನ ಯೋಗಾನಂದ ಸರಸ್ವತಿ ಸ್ವಾಮೀಜಿನ ಪಾತ್ರ ಪ್ರಯತ್ನ ಅನ್ಪುಗ ಪೋಯಿ ನಮ್ಮ ಈ ಗೋಶಾಲದ ಬಗ್ಗೆ ಅದಿಪ್ಪು ದೇವಸ್ಥಾನದ ಬಗ್ಗೆ ಅದಿಪ್ಪು ಜಾತಿ ವಿಷಯನ ತಿರಂದ ವರ್ಗ. ಈ ಕೊಂಡೆವೂರು ಆಶ್ರಮದ ಸ್ವಾಮೀಜಿಲೇನಂಚಿನ ಯೋಗಾನಂದ ಸರಸ್ವತಿ ಸ್ವಾಮೀಜಿ ತಿಕ್ಕದಿರದ ಮಟ್ಟಿಗೆ ಪಾತಾರೆ. ಸ್ವಾಮೀಜಿಲೆ ನಮಸ್ಕಾರ. ಎಂಕಲ್ ಒಂಜಿ ಪಡ್ಪಿರ ಪನ್ಪಂಜಿ ಯೂಟ್ಯೂಬ್ ಚಾನಲ್ ಒಂಜಿ ರಡ್ಡ್ ಪಾತೆರ ನಮ್ಮ ವೀಕ್ಷಕರಿಗೆ ಒಳದು ಮುಲ್ಪದ ಗೋಶಾಲೆನೆ ಸಂಪೂರ್ಣವಾದ ಎಂಕ್ಲ ಸಂಪೂರ್ಣ ಆಯ್ನಾತ್ ಒಂಜಿ ಪ್ರಯತ್ನ ಮಂತದ ತೆರಿಪಾವನ ಎಂಕ್ಲ ಗೋಶಾಲೆದ ಬಗ್ಗೆ ಎಲ್ಲ ಎಂಕ್ಲ ಚಾನಲ್ದ ಬಗ್ಗೆ ಎಲ್ಲ ಒಂಜಿ ರಡ್ಡ್ ಪಾತೆರ.
ಎಂಕುಲು ಯೂಟ್ಯೂಬ್ ಚಾನಲ್ದ ಮೂಲಕ ಒಂಜಿ ಸಮಾಜದ ಎಡ್ಡೆ ವಿಷಯವನ್ನು ಪ್ರಚಾರ ಮನ್ಪೆರೆ ಉದ್ದೇಶ ದೀವೊಂದಾರ್. ಯೂಟ್ಯೂಬ್ ಚಾನಲ್ದ ಪಡ್ಪಿರೆ ಚಾನಲ್ದ ನಿಕಲ್ನ ಇಂಚಿನ ಉದ್ದೇಶ ಉಂಡು, ಆ ಉದ್ದೇಶಕ್ಕೆ ದೇವರನ ಅನುಗ್ರಹ ಮಾಡಿ.
ಅಂದ್ ಪಡ್ಪಿರ
ಈ ಆಧುನಿಕ ಕಾಲಡ್ ಇತ್ತೀಚಿನ ಮಾಧ್ಯಮಗಳು ಪೂರ ಬೇಕ ಬೇಕ ಪೂರ ವಿಚಾರ ಆಯ್ತಾ. ನಿಗುಲು ನಮ್ಮ ಮಠಕ್ಕೆ ಬರ್ತದೆ ಗೋಶಾಲೆದ ವಿಷಯನು ಈ ಚಾನಲ್ ತೋಜಾವೊಂದುಲ್ಲ. ಎಡ್ಡೆ ಉದ್ದೇಶ ಗೋಸೇವೆ ಮನ್ಪೊಡು ಮನ್ಪುನ ಆಸಕ್ತಿ ಇಪ್ಪುನಕ್ಲೆಗ್ ನಿಕಲ್ನ ಈ ಮೂಲಕ ಉದ್ದೇಶಕ್ಕೆ ಪೂರಕ ಬೆಂಬಲ ತಿಕ್ಕುಂಡು. ನಿಕಲ್ನ ಈ ಚಾನಲ್ದ ಮೂಲಕ ನಮ್ಮ ಈ ತುಳುನಾಡದ ಸಂಸ್ಕೃತಿಗೆ ಶಕ್ತಿ ದಿಂಜಾವುನಂಚಿನ ಇಂಚಿನನೇ ಎಡ್ಡೆಡ್ಡೆ ಕಾರ್ಯ ಮಸ್ತ್ ಆವಡ್. ಜನಕುಲ ಹೃದಯಗು ಒಂಜಿ ಒಂಜಿ ಅಕಲ್ನ ಅಕಲೆಗ್ ಮನೋರಂಜನೆ ಆವಡ್, ಐತೊಟ್ಟಿಗೆ ಜಾಗೃತ ಸಮಾಜ ನಿರ್ಮಾಣ ಲಾಭ.
ಖಂಡಿತ
ಈ ಉದ್ದೇಶ ನಿಕಲ್ನ ಚಾನಲ್ ನಡಪಾಡು ಎಡ್ಡೆ ರೀತಿಯಲ್ಲಿ ಒಳ್ಳೆಯವಾಡನ್ನು ಬರ್ತದೆ.
ಖಂಡಿತ. ಸೊ ಒಂಜಿ ಕಡೆ ಒಂಜಿ ಎರಡೊಂಜಿ ಭಿನ್ನಯ ಎಂಕ್ಲ ಜೈತುನಾಡ ಸಂಘಟನೆ ಒಟ್ಟಿಗೆ ಬತ್ತೊಂಜಿ ರಿಕ್ವೆಸ್ಟ್ ಮಂತದ ತುಳು ಲಿಪಿ ಬೋರ್ಡ್ ಪಾಡುವ ಅಂಚಿನ ಅಂಚನೆ ಎಂಕ್ಲ ಪಡ್ಪಿರ ಚಾನಲ್ ಒಂಜಿ ತುಳು ಲಿಪಿ ಪಾಡೋಡು ಬಂದ್ ಇದ ರಿಕ್ವೆಸ್ಟ್. ಐನಾತ ಬೇಗ ನಮ್ಮ ದೇವಸ್ಥಾನದ ಪುದರದ ಕನ್ನಡದೊಟ್ಟಿಗೆ ತುಳು ಲಿಪಿಲ ಪಾಡೋಡು ಬಂದ ಅಂಚನೆ ಯಾನೊಂಜಿ ಜೈ ತುಳುನಾಡು ಸಂಘಟನೆದ ಸದಸ್ಯೆ ಬರ್ತಿತ್ತಲ್ಲ ಎಂಕ್ಲ ಒಂಜಿ ಚಾನಲ್ದ ಮುಖಾಂತರ ಒಂಜಿ ಎಡ್ಡೊಂಜಿ ಭಿನ್ನಯ
ಹ್ಮ್ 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 ಅಂದ ಅಂದ ನಮ್ಮ ಆನಿ ಬುಕ್ ಕೊಡ್ತಾರೆ ಆನಿ ಆನಿ ನಮ್ಮ ಶುರು ಮಾಡ್ದ ಓದಿ ರೀತಿ ಚೂರು ಚೂರು ಓದಿದ್ರೆ ಶುರು ಅಂತ.
ಅಂದ ಅಂದ ಅಂದೆ ಅಂದೆ
ಮತ್ತೆ ಮುನ್ನಾಣಿ ನಮ್ಮ ಕೇರಳ ರಾಜ್ಯದ ತುಳು ಅಕಾಡೆಮಿ ತುಳುತ ಕ್ಯಾಲೆಂಡರ್ ಮಲ್ತ್ ಕೊಡ್ತಾರೆ.
ಅಂದ
ನಮ್ಮ ಅವು ತುಳುತ ತುಳುನಾಡಂದು ನಮ್ಮ ಮಾತೃ ಪಂಡಯ್ಯ ಒಂದು ತುಳು ಪಾತೆರ್ನಯ್ಯ ಒಂದು ತುಳು ಲಿಪಿ ಉಂಡು ನಮ್ಮ ಅಭಿಮಾನನ ನಮ್ಮ ಜನಕುಲೆಗ್ ಪುಟ್ಟಾವದು ಮಾತ್ರ ತಂದೆ ಮಂತೆರ್ಲ ಪುರಾ ಭಾಷೆಯನ್ನು ಕಲ್ಪಲೆಕ್ಕದು ಈ ತುಳು ಭಾಷೆಯನ್ನ ಕಲ್ಪೊಡು.
ಹೌದು ಅಂದ ಖಂಡಿತ
ನಮ್ಮ ಭಾರತದ ಶ್ರೀಮಂತ ಸಂಸ್ಕೃತಿ ನಮ್ಮ ತುಳುನಾಡು ಸ್ಪೆಷಲ್ ಪ್ರತ್ಯೇಕ ಇದೆ.
ಅಂದ
ಅದರ ಆ ತುಳು ಲಿಪಿನ ಕಲ್ಪಾವಡು, ಊರೆಲ್ಲ ಕಲ್ಪೋಡು, ನಮ್ಮಲ್ಲ ಐಕ್ ಪೂರ್ಣ ಬೆಂಬಲ ಕೊರ್ಪು.
ಖಂಡಿತ ಹೌದು ಖಂಡಿತ ಖಂಡಿತ. ನಮ್ಮ ರಾಜ್ಯ ಬುಕ್ಕ ರಾಷ್ಟ್ರ ಮಾನಾದಿಗೆ ದಿಕ್ಕುನಂಚಿನಲ ಬಾರಿ ನಮ್ಮ ಹೋರಾಟ ಎಲ್ಲ ಆ ಒಂದುಂಡು ಅವ ಇತ್ತಲ ಒಂಜಿ ನಮ್ಮ ಪ್ರಾರ್ಥನೆ ಮಲ್ಪುನೆ.
ಹ್ಮ್ ತುಳುತ ಬುಳೆಚೆಲುಗಳ ತುಳುನಾಡಿದ ಸಂಸ್ಕೃತಿನ ಲೋಕಕ್ಕೆ ತೆರಿಪಾಯರೆ ಎಂಜಿನ ಪೂರ ಆವಡ ಐಕ್ ಪೂರ ದೇವರ.
ಮಸ್ತ್ ಸೊಲ್ಮೆಲು ಎಂಗ್ಲನಾಟಿಗೆ ಆ ಅಭಿಪ್ರಾಯನ ಪಂಡಾರು ತುಳು ಭಾಷೆಗಳ ನಮ್ಮ ಬೆಂಬಲ ತೆರಿಪದ ಕೊರಿಯ ಮಸ್ತ್ ಸೊಲ್ಮೆಲು.
ಹಾ.
ಸತೀಶ್ ಪನ್ಪುನಾರು ಮುಲ್ಪ ನಮ್ಮೊಟ್ಟಿಗೆ ತಿಕ್ಕುದೆರ್ ಪಂಡ ಈ ಗೋಶಾಲದ ಗೋಶಾಲೆ ದಿಪ್ಪು ಅಂಚನೆ ಮುಲ್ಪದ ತೋಟದ ಮಾತಾ ವ್ಯವಸ್ಥೆಯನ್ನು ತೂವೊಂದು ಪುನಂಚಿನಾರು. ಸತೀಶ್ ಅಣ್ಣ ನಮಸ್ಕಾರ.
ನಮಸ್ತೆ.
ಸೊ ಈ ಗೋಶಾಲೆದ ಬಗ್ಗೆ ಒಂಜಿ ಪನ್ಪುನದಾಂಡ ಇರ್ನ ಅಭಿಪ್ರಾಯ?
ಇಂದು ಈ ಗೋಶಾಲೆ ಸಾಧಾರಣ ಒಂಜಿ ಇದು ಎಲ್ಲಿಯ ಒಂಜಿ ಗಾಯತ್ರಿ ಧರ್ಮನ ಒಂಜಿ ಪೆತ್ತ ಮುಲ್ಪ ಎಲ್ಲಿ ಪುನಗ ದೇವಸ್ಥಾನ ಬತ್ತನೇನು ಸಾಂಕದ ಅವು ಮಲ್ಲೆ ಅದು ಒಂಜಿ ಖಾಲಿ ಒಂಜಿ ಪೆತ್ತ ಮಾತ್ರ ಇತ್ತು. ಅವೆರ್ದು ಬುಕ್ಕ ಜಾಸ್ತಿ ಆದ ಅದು ಆ ಆ ಕಟ್ಟ ಕಟ್ಟಡ ಇತ್ತು.
ಹ.
ಅವೆರ್ದು ಬುಕ್ಕ ಒಂಜಿ ಇತ್ತು ನಾಲಾಂಡು ಪತ್ತಾಂಡು ಪದ್ನ ಇರುವಾಂಡು ಐವಾಂಡು ಅಜಿಪಾಂಡು ಐದು ಬುಕ್ಕ ಅಲ್ಪಡ್ದು ಈಡೆಗ್ ಅವೇನು ಕೊಣ ಬರ್ತದೆ ಈ ಈ ಕಟ್ಟಣೋಡು ಅವೇನು ಮಲ್ತೇವೆ. ಇತ್ತೆ ನೂತ ಪದ್ನಾಜಿ ಮುಟ್ಟ ಉಂಟು ಕಂಜಿಪುರ ಸೇರಿ ನೂತ ಪದ್ನಾಜಿ.
ನೂತ ಪದ್ನಾಜಿ.
ನಮ್ಮ ಮುಖ್ಯ ಉದ್ದೇಶ ಈ ಗೋಶಾಲೆ ಎಂಚಿನ ಪಂಡ ನಮ್ಮ ಊರ್ದ ತಲೆ ಉಂಡದೆ ಅವೆನ್ ಒರಿಪಾವರೆ ಬೋಡದು ನಮ್ಮ ಮೈನ್ ಉದ್ದೇಶ. ಈ ಆಶ್ರಮದ ಗುರೂಜಿನ ಸಂಕಲ್ಪ ಎಂಚ ಪಂಡ ನಮ್ಮ ಊರ್ದ ಪೆತ್ತಲು ಇತ ಐತ ನಾಶದ ಅಂಚಿಗೆ ಪೋವೊಂದು.
ಅಂದ ಅಂದ ಅಂದ
ಅಪ್ಪ ದಾನೆ ಕೃಷಿ ಕೃಷಿ ನಮ್ಮ ದೇಶ ಕೃಷಿಕ್ ಸಂಬಂಧಪಟ್ಟ ಅವ ಕೃಷಿಯೇ ನಮ್ಮ ಮುಖ್ಯ ಉದ್ದೇಶ.
ಅಂದ ಅಂದ
ಕೃಷಿಕ್
ಕೃಷಿ ಪ್ರಧಾನ ಪ್ರಧಾನ ನಮ್ಮ ಅಂದ್ ಅಂದ್
ಪ್ರಧಾನವಾದ ನಮ್ಮ ದೇಶಡು ಆ ಮುಖ್ಯ ಪ್ರಾಧಾನ್ಯತೆ ನಮ್ಮ ಕೊರಡೇನೆ ಗೋಲೆ.
ಗೋವುಲೆಗ್ ಅಂತ
ಅಪ್ಪ ಆ ಊರ್ದ ತಲಿಟ್ಟು ತಿಕ್ಕುನಂಚಿನ ಆ ಒಂದು ಬಾಕಿದ ತಿಕ್ಕಂತ ನಪಗೈತ ಅಂಬಿ ಅವಾರ್ಡ್ ಗೋಮೂತ್ರ ಅವಾರ್ಡ್ ಅದು ಪ್ರತಿ ಒಂಜಿಲ್ಲ ಪ್ರಾಮುಖ್ಯತೆ ಅಪ್ಪಗ ಐನ ಸಂರಕ್ಷಣೆ ಮನ್ಪುನ ನಮ್ಮ ಉದ್ದೇಶ ಪಂಡದು ಗುರುಜಿ ಎಂಚಿನ ಮಲ್ತೆರ್ ಪಂಡ ಗೋಶಾಲೆಗೆ ಪ್ರಾಮುಖ್ಯತೆ ಕೊರಿಯರು.
ತಿಕ್ಕಂತ ಖಂಡಿತ ಮತ್ತೆ ಪ್ರಾಮುಖ್ಯತೆ ಇಪ್ಪುನಂಚನೆ ಅಂದ್
ಮೇನ್ ಬಾಕಿದ ಪೂಜೆ ಇಂಚನ ಅಂಚನೆ ಬಾಕಿದ ಶಾಲೆ ಇಂಚನ ಈನ ಗೋಶಾಲೆಗಳು ಅಂಚನೆ ಪ್ರಾಮುಖ್ಯತೆ ಕೊರಿಯರು. ಈ ಮುಪ್ಪತ್ಮೂರು ಕೋಟಿ ಕೋಟಿ ದೇವತೆ ಉಪ್ಪಣಂಜನ ಪೂಜೆ ಮಲ್ತದು ಅವೇನು ಸೇವೆ ಮಲ್ತಂದಿತ್ತು ಪ್ರತಿ ಬರಿಯಾಗ್ಲ ಆಯನ ಕಷ್ಟ ಆ ಒಂದು ಪೂರ ದೋಷ ಪರಿಹಾರ ಆಪುನ ಉದ್ದೇಶ ಮಲ್ತೇವೆ. ಅಪ್ಪ ಈತ ನಮ್ಮ ಮುಲ್ಪ ಇಂಚಿನ ಪಂಡ ಊರ್ದ ತಲಿ ಬಾಕಿದ ಪರಿಚಯ ಮಾಡ್ಬರೋ ದೇಶೀಯ ತಲಿ ಕಾಂಕ್ರೀಸ್ ಉಂಡು, ಅಂಚನೆ ಅಲ್ಲಿಕಾರ್ ಉಂಡು, ಅಂಚನೆ ಗೀರ್ ಉಂಡು. ಉಂದು ಪೂರ ನಮ್ಮ ಊರ್ದಕ್ಲೆ ಪರಿಚಯ ಮನ್ಪೆರೆ ಬೋಡಾದ್ ಮುಖ್ಯ ಉದ್ದೇಶ ಪಂಡ ಅಂದುವೆ.
ಗೀರ್ ಅಂದ್. ದೀತನೆ ಅಂದ್. ಊರ್ದ ಅವ ಕಾಸರಗೋಡು ತಾಲಿಂದ ಮಂಡೇರು, ಕಾಸರಗೋಡು ಗಿಡ್ಡ ತಾಲಿಂದ ಮಂಡೇರು.
ಹಾ, ಕಾಸರಗೋಡು ನಮ್ಮ ಮುಲ್ಪ ಇತ್ತೆ ಈ ಗೋಶಾಲೆ ಬಂದದ್ದು ಮಸ್ತ್ ಜನಕ್ಕೂ ಉಪಕಾರ ಎಂಚಿನ ಒಂದು ಪಂಡ ಕೆಲವು ದೋಷ ಪರಿಹಾರ ಬರೊಂದುಲ್ಲೆರ್, ಅಕ್ಲು ಪೂಜೆ ಮನ್ಪುವೆರ್, ಅಕ್ಲೆಗ್ಲ ಮಸ್ತ್ ಉಪಕಾರ ಉಂಡು.
ಅಂದ್ ಅಂದ್. ಹೌದು.
ಅಂಚನೆ ಬಾಕಿದ ಆಯ್ತು ಓಲ್ಲ ಹೆಚ್ಚಿನ ಯಾನ ತೂಯಿನೆಟ್ ಪೂಜೆಗೆ ಒಂಜಿ ಅಂಬಿ ಸಂತಿಕಂದ ಒಂಜಿ ಸ್ಥಿತಿ ಇತ್ತೆ ಉಂಡು. ಅಪಗ ಈಡೆ ಬತ್ತು ಮಸ್ತ್ ಜನ ಕೊನೊಂದು ಪೋವೊಂದುಲ್ಲೆರ್, ಗೋಮೂತ್ರ ಕೊನೊದು ಪೋವೊಂದುಲ್ಲೆರ್, ಕೃಷಿಕ್ ಬೋಡಾಪುನಂಚಿನ ಅಂಬಿ ಗೋಮೂತ್ರ ಮುಲ್ಪರ್ದೆ ಕೊನೊದು ಪೋವೊಂದುಲ್ಲೆರ್.
ಅಂದ್ ಖಂಡಿತ. ಹಾ ಹಾ. ಅತೆ. ಅತ.
ಆ ನಮ್ಮ ಆರೋಗ್ಯಕ್ಕೆ ಬೋಡಾಪುನಂಚಿನ ಆಯುರ್ವೇದಿಕ್ ಪ್ರಾಡಕ್ಟ್ ಐನ ನಮ್ಮ ಒಂದು ಎಂಚಿನ ಗೋವರ್ಕ ಅವು ಮುಲ್ಪ ತಯಾರು ಮಲ್ತೊಂದುಲ್ಲ, ಇದಕ್ಕೆ ಮಸ್ತ್ ಬೇಡಿಕೆ ಉಂಡು.
ಹಾ. ಹಾ ಹಾ. ಹಾ ಹಾ.
ಈ ಗೋಶಾಲೆನ್ ಪಂಡದು ಈ ಊರುಗ್ಲ ಪ್ರತಿ ಒರಿ ಬರ್ಪುನ ಭಕ್ತರಿಗ್ಲ ಐತನೇ ಆಯ್ನಂಚಿನ ಒಂಜಿ ಉಂದು ಉಂಡು.
ಅಂದ್ ಅಂದ್ ಅಂದ್.
ಅಂಚಾದ್ ಐತೆ ಅಂತ ಉಪ್ಪುನೆಟ್ ಆ ನೆಟ್ ಇತ್ತೆ ನಮ್ಮ ಮುಲ್ಪ ಈತ ವರ್ಷ ತೂಯಿನ ಅನುಭವ ಪ್ರಕಾರ ಏತೋ ಈ ಕೆಲವು ದಮ್ಮು ಕಟ್ಟುನ ಅಂಚಿನ ಸಮಸ್ಯೆ ಇತ್ತು ಐತು ಒಟ್ಟಿಗೆ ಇತ್ತು ನಾವು ಪೋಪುನ ಸ್ಪಷ್ಟ.
ಅಂದ್ ಅಂದ್. ಹಾ. ಅವು ಅಂದ್ ನಿಜ.
ಹಾ
ಅವ ಆಯ್ತಾ ಒಂಜಿ ಸ್ಮೆಲ್ ಎಲ್ಲ ಒಂಜಿ
ಹಾ ಆಯ್ತು ಪಂಡ ಈ ಆಕ್ಸಿ ಅಂದೇನು ಆಕ್ಸಿಜನ್ ಐತ ಆಕ್ಸಿಜನ್ ಬಿಡುಗಡೆ ಆಪುನ ಹಿಡ್ದವರ ನಮ್ಮ ಬೋರ್ಡ್ ಆಪುನಂಚಿನ ಪೂರ ಐಟ್ ತಿಕ್ಕುನು ಅನ್ಪುನ ಒಂಜಿ ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸ್.
ಅಂದ್ ಅತ್ತೆ. ಓಕೆ. ಬೆತ್ತದಲ್ಲ ಪನ್ನೀರುಂಡ ಉತ್ತಮ.
ಯಾನ್ ಇಂಚಿನ ಪನ್ಪುನ ಪ್ರತಿ ಒರಿಯಗ್ಲ ಅಕ್ಲೆಗ್ ಏತ್ ಕಷ್ಟ ಆಪುಂಡು ಆಂಡಲ ಆ ಒಂಜಿ ಇಲ್ಲಲ್ ಒಂಜಿ ಪೆತ್ತ ಸಾಂಕಂಡ ಎಡ್ಡೆ ಅನಿವಾರ್ಯ ಆಯಿಜಿ.
ಬೆತ್ತ ಸಾಂಗ್ ಅತೆ.
ಯಾನನ್ ಪಂಡದು ಓಲಾನ್ ಒಂಜಿ ಗೋಶಾಲೆ ಮೂಲೆಂದ ಓಲಾನ್ ಒಂಜಿ ಗೋಶಾಲೆ ನಡ್ತೊಂದುಂಡು ಅವಿಕ್ ಎನರ್ದ ಆಪುನಂಚಿನ ಸೇವೆನ ಅತ್ತಂಡ ಧನ ಸಹಾಯನ ಮಲ್ತದು ಇಂಚಿನ ಗೋಶಾಲೆ ಉತ್ತೇಜನ ಮಲ್ತಂಡ ಅವಿಟ್ ನಮ್ಮ ದೇಶಗಾಡು ನಮ್ಮ ಊರುಗಾಡು ಮಸ್ತ್ ಉಪಕಾರ ಉಂಡು.
ಅತೆ.
ಒಂದು ಮಾತೆರ್ಲ ತೆರಿಯೊಂಡೆಡ್ಡೆ ಅನ್ನೋದು ನನ್ನ ಅಭಿಪ್ರಾಯ.
ಖಂಡಿತ ಖಂಡಿತ. ಓಕೆ, ಮಸ್ತ್ ಸೊಲ್ಮೆಲು ಅಭಿಪ್ರಾಯ. ಎಂಕಲ ಪಡ್ಪಿರೆ ಬಣ್ಣ ಯೂಟ್ಯೂಬ್ ಚಾನಲ್ ಒಂಜಿನ ಒಂಜಿ ಪ್ರಯತ್ನ ಮಂತೊಂದುಲ್ಲ. ಎಡ್ಡೆವಾಡು ಸೊಲ್ಮೆಲು.
ಹಾ, ನಿಕಲ್ನ ಪಡಿಪಿರೆ ಚಾನಲ್ ನನಲಾತ್ ಬೆಳಗೊಂದು ಪೋವಡ್ ಪಂಡದು ಎನ್ನ.
ಖಂಡಿತ. ಆ, ನಿತ್ಯ ನಿತ್ಯಾನಂದ ಯೋಗಾಶ್ರಮ ಕೊಂಡೆಯೂರು ಮುಲ್ಪದ ನಮ್ಮ ಯೋ ಗೋಶಾಲೆನ ಜಾತ್ ವಿಷಯಲೇನ್ ತೆರಿಯೊಂದು ಬತ್ತ ರಾಜ್ಗೋಪಾಲ್ ಭಟ್ ಪನ್ಪುನ ಮುಲ್ತ ಅರ್ಚಕೇರು ಒಂಜಿ ಆತ್ ವಿಷಯ ನಮಕ್ ತೆರಿಪಾದ ಬರೆಯರು. ಒಂಜಾತ್ ಮಸ್ತ್ ತಳಿಕುಲು ಮುಲ್ಪ ಉಲ್ಲ ಪಂಡ ಗೋವುಲು ಪನ್ನಗ ಗೋವುಲೆಗ್ ಮಸ್ತ್ ಆ, ಪ್ರಾಮುಖ್ಯತೆ ನಮ್ಮ ಸನಾತನ ಧರ್ಮಡುಂಡು. ಆ ಮುಕ್ಕೋಟಿ ದೇವರೇನು ನಮ್ಮ ಆ ಕಣ್ಣಾರೆ ತೂಪುನ ಬಣ್ಣದಂಡ ಆ ಗೋವುಲೇನು ಪೆತ್ತಲೇನು ಅನ್ಬಂಜನ ವಿಚಾರ ಮತ್ತೆ ತೆರಿಯೊಂದು ಬತ್ತ. ಒಂಜಾತ್ ತಳಿಕುಲು ಒಂಜಾತ್ ವಿಶೇಷವಾಯಿನಂಚಿನ ತಳಿಕುಲ ಇಪ್ಪುಂಡು. ಅಂಚನೆ ಬೇತೆ ಬೇತೆ ರೀತಿದ ಪೆತ್ತೊಲೆನ ನಮ್ಮ ಮುಲ್ಪ ಕಣ್ಣಾರೆ ತೂವೊಲಿ. ಇಡೆ ಬತ್ತರ್ನಾಂಡ ನಿತ್ಯಾನಂದ ಕೊಂಡೆ ಆಶ್ರಮ ಕೊಂಡೆಯೂರು ಉಪ್ಪಳ ಮುಲ್ಪ ಉಪ್ಪುನಂಚಿನ ಗೋಶಾಲೆಡ್ ಆ ಮುಲ್ಪದ ಉತ್ಪನ್ನ ಹೂ ಮಾತ ಪಂಡ ನಮಕ್ ತೆರಿಪಾದ ಕೊರಿಯರು. ಆ ಆ ಉತ್ಪನ್ನಲೆನ ನಿಕ್ಲೆಗ್ ಪರಿ ದೆತೊನೊಲಿ. ಇಡೆ ಬತ್ತರ್ನಾಂಡ ಗೋ ಗೋವುಲೆನ ತೂವೊಲಿ. ಅಂಚನೆ ಆಶ್ರಮದ ದರ್ಶನ ಮನ್ಪೊಲಿ, ದೇವನ ದರ್ಶನ ಮನ್ಪೊಲಿ ಪನೊಂದು ಅಂಚನೆ ವಿಡಿಯೋ ಇಷ್ಟ ಆಂಡ ಒಂಜಿ ಲೈಕ್ ಉಪ್ಪಡ್, ಅಂಚನೆ ಆಯ್ನಾತ್ ಶೇರ್ಲ ಮನ್ಪೊಡು ಕೇನೊಂದುಲ್ಲ. ಎಡ್ಡೆ ಮಾತ್ರೆಗ್ಲ ಸೊಲ್ಮೆಲೆನ್ ಸಂದಿತ ಮನ್ಪೊಂದುಲ್ಲೆ.